इस इलाके का एक ही टाइगर है, जब वो आता है छा जाता है।
ಬಿಜೆಪಿ ಮುಖಂಡರು ಹಾಗೂ ಜಿಲ್ಲಾ ಬಿಜೆಪಿ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರಾಗಿರುವ ಸನ್ನಿ ಮಹಾರಾಜ್ ಅವರಿಗೆ 34ನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಸನ್ನಿ ಮಹಾರಾಜ್ ಯೂತ್ ಫೋರ್ಸ್ ರಾಯಚೂರು. ಲೀನ್ ಯೋಜನೆಯು ಕೈಗಾರಿಕೋದ್ಯಮಿಗಳು ಮತ್ತು ಇತರೆ ವಾಣಿಜ್ಯೋದ್ಯಮಿಗಳಿಗೆ ಸಹಕಾರಿಯಾಗಿದ್ದು, ಕೈಗಾರಿಕೆ ಬೆಳವಣಿಗೆಯಲ್ಲಿ ಅದು ಮಹತ್ವದ ಪಾತ್ರ ವಹಿಸುತ್ತದೆ ಎಂದು ಜಿಲ್ಲಾ ಕೈಗಾರಿಕಾ ಕೇಂದ್ರ ಜಂಟಿ ನಿರ್ದೇಶಕ ಬಿ. ಸತೀಶ್ ಕುಮಾರ್ ಅಭಿಪ್ರಾಯಪಟ್ಟರು. ನಗರದ ಪ್ರತಿಷ್ಠಿತ ಖಾಸಗಿ ಹೋಟೆಲ್ ಒಂದರಲ್ಲಿ ಕೈಗಾರಿಕೆ ಮತ್ತು ವಾಣಿಜ್ಯ ಇಲಾಖೆ, ಜಿಲ್ಲಾ ಕೈಗಾರಿಕಾ ಕೇಂದ್ರ ರಾಯಚೂರು, ವಿಶ್ವೇಶ್ವರಯ್ಯ ವ್ಯಾಪಾರ ಉತ್ತೇಜನಾ ಕೇಂದ್ರ ಹಾಗೂ ಕರ್ನಾಟಕ ಸಣ್ಣ ಕೈಗಾರಿಕೆಗಳ ಸಂಘದ ಸಹಯೋಗದಲ್ಲಿ ಬುಧವಾರ ಹಮ್ಮಿಕೊಂಡಿದ್ದ ಲೀನ್ ಯೋಜನೆ ಮತ್ತು ZED ಹಾಗೂ ರಫ್ತು ಕುರಿತು ಒಂದು ದಿನದ ಅರಿವು ಮೂಡಿಸುವ ಕಾರ್ಯಾಗಾರವನ್ನು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ಇಂಥ ಕಾರ್ಯಾಗಾರಗಳಿಂದ ಸೂಕ್ಷ್ಮ, ಸಣ್ಣ ಮತ್ತು ಮಧ್ಯಮ ಉದ್ಯಮಗಳು ಕಾರ್ಯಕ್ಷಮತೆ ವೇಗವನ್ನು ಪಡೆದುಕೊಳ್ಳುವುದರಿಂದ ಉದ್ಯಮಿಗಳು ಇದರ ಪ್ರಯೋಜನ ಪಡೆದುಕೊಳ್ಳಬೇಕೆಂದರು.
ಸರ್, ಮುಂದೆ ಬರ್ರಿ.
Getting a shipping quote.
Sir, sir, ಇಲ್ಲಿ ನೋಡಿ ಸರ್, ಎಲ್ಲ. Kamal sir, Kamal sir.
Okay.
Sir, ನಿಂತ್ಕೊಂಬಿಡಿ sir.
First ರಫ್ತು ಯಾಕೆ ಮಾಡಬಾರ್ದು? ಎಲ್ಲಾರು ರಫ್ತು ಮಾಡ್ತೀವಿ, ಮಾಡಬೇಕು ಅಂತ ಹೇಳ್ತಾರೆ. ನಾನು ರಫ್ತು ಯಾಕೆ ಮಾಡಬಾರ್ದು ಅಂತ ಹೇಳ್ತೀನಿ ನಾನು ಇವತ್ತಿನಲ್ಲಿ. ಅದಾದ್ಮೇಲೆ ಇಂಟರ್ನ್ಯಾಷನಲ್ ಬಿಸ್ನೆಸ್, ನಮ್ಮ ದೇಶ ವಿದೇಶಗಳು ಹೆಂಗೆ ಡಿವೈಡ್ ಆಗಿದೆ, ಯಾವ ತರ ಡಿವೈಡ್ ಆಗಿದೆ, ಅದ್ರ ಬಗ್ಗೆ ಒಂಚೂರು ಮಾಹಿತಿಗಳನ್ನು ಕೊಡ್ತೀನಿ. ಒಂದು ಸಪೋರ್ಟ್ ಸಿಸ್ಟಮ್, ಯಾವ ಯಾವ ತರ ಸಪೋರ್ಟ್ ಸಿಸ್ಟಮ್ ಇದೆ ತಮ್ಮ ರಫ್ತು ಮಾಡೋದಕ್ಕೆ, ಅದ್ರ ಬಗ್ಗೆ ತಿಳುವಳಿಕೆ ಕೊಡ್ತೀವಿ. ಬೈಯರ್, ನಿಮ್ ಕಸ್ಟಮರ್ ಹೆಂಗ್ ಹುಡ್ಕೋಬೇಕು, ಯಾವ ತರ ಹುಡುಕ್ಬೇಕು, ಅದ್ರ ಬಗ್ಗೆ ಒಂದು ಕೆಲವು ಮಾಹಿತಿ ಬರ್ತೀವಿ. ಕೊನೆಗೆ ರಫ್ತು ಮಾಡಕ್ ಶುರು ಮಾಡ್ಬೇಕಾದ್ರೆ ಏನೇನ್ ಪ್ರಿಪ್ರೇಷನ್ ಮಾಡ್ಕೋಬೇಕು, ಲೀಗ್ಯಾಲಿಟೀಸ್, ಕಂಪ್ನಿಗಳಾಗ್ಲಿ, ನಿಮ್ ಸರ್ಟಿಫಿಕೇಟ್ ಆಗ್ಲಿ, ಲೈಸೆನ್ಸ್ ಆಗ್ಲಿ, ರಿಜಿಸ್ಟ್ರೇಷನ್ ಏನೇನ್ ಇರ್ಬೇಕು, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೀನಿ.
ಬಟ್ ಪಾಯಿಂಟ್ ಏನಂದ್ರೆ, ನಮ್ಮಲ್ಲಿ ಎಲ್ಲಾ ತರಾನು ರಫ್ತುಗಳು ಮಾಡ್ತೀವಿ. ಓಕೆ, ಆ ಎಲ್ಲಾ ತರ ರಫ್ತುಗಳು ಮಾಡೋದ್ರಲ್ಲಿ ಒಬ್ಬೊಬ್ರದ್ದು ಒಂದೊಂದು ಬಿಸ್ನೆಸ್ ಇರ್ಬೋದು. ಯಾರೋ ಒಬ್ರು ಕಾಟನ್ ಎಕ್ಸ್ಪೋರ್ಟ್ ಮಾಡ್ಬೇಕು ಅಂತಾರೆ, ಕೆಲವರು ಕಾಟನ್ ಎಲ್ಲ ಕಾಟನ್ ಜಿನ್ನಿಂಗ್ ಮಾಡಿ ಆಮೇಲೆ ಎಕ್ಸ್ಪೋರ್ಟ್ ಮಾಡ್ತೀನಿ ಅಂತಾರೆ, ಕೆಲವರು ಕಾಟನ್ ಲಿಂಟರ್ಸ್ ಎಕ್ಸ್ಪೋರ್ಟ್ ಮಾಡ್ತೀನಿ ಅಂತಾರೆ, ಕೆಲವರು ಅಕ್ಕಿ ತಗೋತಾರೆ, ಅಕ್ಕಿ ಎಕ್ಸ್ಪೋರ್ಟ್ ಮಾಡ್ಬೇಕು ಅಂತಾರೆ, ಅಕ್ಕಿಲೂ ಬ್ರೋಕನ್ ರೈಸ್ ಅಂತಾರೆ. ವಿವಿಧವಾದ ಪ್ರಾಡಕ್ಟ್ಸ್ ಇದೆ, ಅದಲ್ಲದೆ ಪ್ರಾಸೆಸ್ ಫುಡ್ ಎಲ್ಲ ಇದೆ. ಸೊ ನಾನು ಇವತ್ತು ಮಾತಾಡೋದ್ರಲ್ಲಿ ಜನರಿಕ್ ಆಗಿ ಮಾತಾಡ್ತೀನಿ. ಓಕೆ, ಕೆಲವು ಎಕ್ಸಾಂಪಲ್ಸ್ ತಗೊಂತೀವಿ ತಮ್ಮೂರ ಎಕ್ಸ್ಪೋರ್ಟ್ ಜೊತೆಗೆ ಒಂದು ಸ್ಲೈಡ್ ಇದೆ, ನಮ್ಮ ರಾಯಚೂರಿಂದ ಏನ್ ಎಕ್ಸ್ಪೋರ್ಟ್ ಆಗ್ತಾ ಇದೆ, ಏನ್ ಎಕ್ಸ್ಪೋರ್ಟ್ ಮಾಡ್ಬೋದು ಅಂತ ಅದ್ರ ಬಗ್ಗೆ ತಿಳುವಳಿಕೆ ಕೊಡ್ತೀನಿ.
ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆಯ ಅಧ್ಯಕ್ಷ ಕಮಲಾಕರ್ ಜೈನ್ ಮಾತನಾಡಿ, ಸಂಪದ್ಭರಿತ ಉತ್ತರ ಕರ್ನಾಟಕದ ಭಾಗವು ಕಡೆಗಣಿಸಲ್ಪಟ್ಟಿದೆ. ರಾಯಚೂರಿನಲ್ಲಿ ಕೈಗಾರಿಕೋದ್ಯಮ ವೇಗವಾಗಿ ಬೆಳೆಯುತ್ತಿದೆ. ಇಂತಹ ಕಾರ್ಯಾಗಾರಗಳಿಂದ ಹೆಚ್ಚಿನ ನೈಪುಣ್ಯತೆ ಹಾಗೂ ಮಾರ್ಗದರ್ಶನ ಸಿಕ್ಕು ಉದ್ಯಮದಲ್ಲಿ ಹೆಚ್ಚಿನ ಯಶಸ್ಸು ಸಿಗುವುದಕ್ಕೆ ಸಹಕಾರಿಯಾಗಬಲ್ಲದು ಎಂದರು.
Small Scale Industry Association. Sir, these are very two very important subjects. ಅದು ನಮಗೆ ಸ್ಟಾರ್ಟಿಂಗ್ ಅಲ್ಲಿ ನೋಡಿದ್ರೆ ಲರ್ನ್ ಲೀನ್ ಅಂಡ್ ಝೆಡ್ ಸ್ವಲ್ಪ ಮ್ಯಾಲೆಂಟ್ ಹೋಯ್ತು. Then I had to Google around what is there ಅಂತ. It's a wonderful concept. It says that how in your industry today you can reduce your waste and improve your efficiency. That is lean. And Z stand for zero deficiency and zero effective. I think very, very big thing today. ಯಾಕಂದ್ರೆ it's very challenging today, very competitive world. We need to only, only, only is reduce our cost on producing the material. And this they are doing it, sir. Thank you very much for coming here and doing it. And also, second very important, it's the biggest hub in Raichur. I was told that in India, second highest is Raichur in cotton that we are talking about. So, but ಇದಕ್ಕೆ ಆ ರೆಕಗ್ನಿಷನ್ ಸಿಗ್ಲಿಲ್ಲ, ಪ್ಲಾಟ್ಫಾರ್ಮ್ ಸಿಗ್ಲಿಲ್ಲ. I think it's right time now that it's happening, and thank all the people for coming here once again. And ನಮ್ಮ ಸ್ಟಾರ್ಟ್ ಮಾಡಿದಾಗ ಸರ್ ಹೇಳಿದೆ, ಸರ್, ನಮ್ಮ ರಾಯಚೂರಲ್ಲಿ ಯಾವ್ದೋ ಫಂಕ್ಷನ್ ಕರಿಬೇಕಾದ್ರೆ ಬಹಳ ತ್ರಾಸ ಸರ್, ಒಂದು 10-15 ಮಂದಿ ಬರ್ತಾರೆ ನೋಡ್ರಿ ಅಂತೇಳಿ. But I think today we are more than 100. Thank you each one of you for coming here. Let us see that make a difference. ಇದು ವೆರಿ ಎಫೆಕ್ಟಿವ್ ಸಬ್ಜೆಕ್ಟ್. ನಿಮ್ಮ ಇಂಡಸ್ಟ್ರಿ ಇರಲಿ, ಬಿಸ್ನೆಸ್ ಇರಲಿ, please stay back here and listen to them. It's a very good concept. ಎಲ್ಲರಿಗೆ ಧನ್ಯವಾದಗಳು.
ಕಾಟನ್ ಜಿನ್ನಿಂಗ್ ಮತ್ತು ಪ್ರೆಸ್ಸಿಂಗ್ ಅಸೋಸಿಯೇಷನ್ ಅಧ್ಯಕ್ಷ ವಿ ಲಕ್ಷ್ಮೀರೆಡ್ಡಿ ಮಾತನಾಡಿ, ಹೈದರಾಬಾದ್ ಕರ್ನಾಟಕ ಪ್ರದೇಶದಲ್ಲಿ ಕೈಗಾರಿಕೆಗಳಿಗೆ ತೀರಾ ಕಡಿಮೆ ಅನುಕೂಲಗಳಿವೆ. ಈ ಭಾಗದ ಅಭಿವೃದ್ಧಿಗೆ ಲೀನ್ ಯೋಜನೆ, ಝಡ್ಇಡಿ ಮತ್ತು ರಫ್ತು ಪ್ರಕ್ರಿಯೆ ಅತ್ಯಂತ ಮಹತ್ವದ ಪಾತ್ರ ವಹಿಸುತ್ತದೆ. ಯುವ ಉದ್ಯಮಗಳು ಕಾರ್ಯಾಗಾರದ ಸದುಪಯೋಗ ಪಡೆದುಕೊಂಡರೆ ಕೈಗಾರಿಕೆಗಳಿಗೆ ಯಶಸ್ಸು ಸಾಧಿಸಬಹುದು ಎಂದರು.
ತಗೊಂಡು ಇಲ್ಲಿ ಬಂದಿದ್ದಾರೆ. ನಾವೆಲ್ಲ ಇಲ್ಲಿ ಸೇರಿದ್ದು ಭಾಳ ಧನ್ಯವಾದಗಳು ಎಲ್ಲರಿಗೂ. ಎಲ್ಲ ಟ್ರೇಡರ್ಸು ಬಂದರು, ಇಂಡಸ್ಟ್ರಿಯವರು ಬಂದರು, ಎಲ್ಲರಿಗೂ ಧನ್ಯವಾದಗಳು ಹೇಳ್ತೀನಿ. ಈ ಸಂದರ್ಭದಲ್ಲಿ ಇದು ಇಂಪಾರ್ಟೆಂಟ್ ಏನೇನು ಇದೆ ಅಂತ ತಾವು ತಿಳ್ಕೊಬೇಕು. ಯಾಕಂದರೆ ಇದು ಒಬ್ರಿಗೊಬ್ರಿಗೆ ಅವೇರ್ನೆಸ್ ನಾವು ತಿಳ್ಕೊಂಡು ಮುಂದಕ್ಕೆ ಹೇಳಿದ್ರೆ ನಮ್ಮ ಊರಿನಲ್ಲಿ ಇನ್ನೂ ಹೆಚ್ಚಿನ ಬೆಳವಣಿಗೆ ಆಗೋಕ್ಕೆ ಅವಕಾಶ ಇದೆ. ಇನ್ನು ಯೂತ್ ಏನು ಮುಂದಿನ ದಿನಗಳಲ್ಲಿ ಬರುವಂಥ ದಿನಗಳಲ್ಲಿ ಸಾಕಷ್ಟು ಕೆಲಸ ಮಾಡಬೇಕಾಗಿದೆ. ಯಾಕಂದರೆ ದೇಶದಲ್ಲಿ ನಾವು ಎಷ್ಟು ಇಂಪ್ಲಿಮೆಂಟ್ ಮಾಡಿದ್ರೆ ನಮ್ಮ ದೇಶಕ್ಕೆ ಭಾಳಷ್ಟು ಒಳ್ಳೇದಾಗ್ತದೆ. ಆಮೇಲೆ ಸಾರಿಗೊಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ ನಮ್ಮ ಕಾಸಿಯ ಉಪಾಧ್ಯಕ್ಷರಿಗೆ, ನಮ್ಮ ಹತ್ರ ಸ್ವಲ್ಪ ಹೈದರಾಬಾದ್ ಕರ್ನಾಟಕದಲ್ಲಿ ಸ್ವಲ್ಪ ಲೇಟಾಗಿ ಬರೋದು, ಆದರೆ ಕೇಳೋದು ಮಾಡೋದು ಮಾತ್ರ ಖಂಡಿತವಾಗಿ ಮಾಡ್ತಾರೆ ಸರ್. ನಾವು ಸ್ವಲ್ಪ ಹೈದರಾಬಾದ್ ನವಾಬ್ ಇದ್ದಂಗೆ ನವಾಬ್ ಸಂಸ್ಥೆ ಆದವರು, ಆದ ಕಾರಣ ದಯವಿಟ್ಟು ಲೇಟ್ ಆದರೆ ಏನು ಕ್ಷಮಿಸಬೇಕು. ಅದಲ್ಲದೆ ನಮಗೆ ಈ ಭಾಗದವರಿಗೆ ಭಾಳಷ್ಟು ಅನುಕೂಲಗಳು ಇಲ್ಲ ಸರ್ ಸ್ಕೀಮ್ನಲ್ಲಿ. ಇವಾಗ ನಾವು ಸಿಡ್ಬಿ ಬ್ಯಾಂಕ್ ಹೋದ ವರ್ಷ ನಾವು ಚೇಂಬರ್ ಆಫ್ ಕಾಮರ್ಸ್ ಅಧ್ಯಕ್ಷರು ಕಮಲ್ ಕುಮಾರ್ ಅವರು, ನಮ್ಮ ಟೀಮು, ನಮ್ಮ cotton miller association, rice miller association ಹೋರಾಟ ಸಲುವಾಗಿ ಚೇಂಬರ್ ಇದು ಸಿಡ್ಬಿ ಬ್ಯಾಂಕ್ ಬಂತು. ಇದುವರೆಗೆ ಯಾರಿಗೂ ಸಿಡ್ಬಿ ಬ್ಯಾಂಕ್ ಏನನ್ನೋದು ಗೊತ್ತಿಲ್ಲ, ಭಾಳ ಟ್ರೇಡರ್ಸ್ಗೂ ಗೊತ್ತಿಲ್ಲ, ಇಂಡಸ್ಟ್ರಿ ಅವ್ರಿಗೂ ಗೊತ್ತಿಲ್ಲ ಸರಿಯಾಗಿ. ಅದರಲ್ಲಿ ಏನೇನು ಇಂಪ್ಲಿಮೆಂಟ್ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ. ಅದಲ್ಲದೆ ನಮ್ಮ KSFCನಲ್ಲಿ ಒಂದು ಭಾಳಷ್ಟು ಸ್ಕೀಮ್ ಇದಾವ. 4% ಇಂಟ್ರೆಸ್ಟ್ ವುಮನ್ ಎಂಟರ್ಪ್ರೈಸಸ್ ಇದಾವ, ಆಮೇಲೆ 5.5 ಜನರಲ್ಗೆ ಇದಾವ. ಇಂಥದ್ರಲ್ಲಿ ಲೋನ್ ತೊಗೊಳ್ಬೇಕಂದ್ರೆ KSFC ಯಾಕಪ್ಪ ಅಂಜಿಕೆ ಆಗ್ತದೆ ನಾವು ಹೋಗಕ್ಕಂತಾರೆ. ಆದರೆ ನಾವು ಕಟ್ಟೋದು ತೊಗೊಳ್ಳೋದು ಕರೆಕ್ಟ್ ಇದ್ರೆ ಯಾವುದೇ ಅಂಜಿಕೆ ಇರೋದಿಲ್ಲ. ಇವೆಲ್ಲದೆ ಇದರಲ್ಲಿ ಭಾಳಷ್ಟು ಸ್ಕೀಮ್ಗಳಿದಾವ. ಈಗ ತಾನೇ ನಮ್ಮ ಉಪಾಧ್ಯಕ್ಷರಾದಂಥ ಕಾಸಿಯ ಉಪಾಧ್ಯಕ್ಷರು ಲಿಂಗನಗೌಡ ಸರ್, ಬೀರದವರು ಸರ್ ಹೇಳ್ತಾರೆ, ಎಲ್ಲ ಇಲ್ಲಿ ಬಂದವರು ತಿಳ್ಕೊಂಡು ನಮ್ಮ ಊರಿನ ಯುವಕರಿಗೆ ನೀವು ತಿಳುವಳಿಕೆ ಕೊಟ್ಟರೆ ಒಳ್ಳೇದಾಗ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್.
ವಿಶ್ವೇಶ್ವರಯ್ಯ ವ್ಯಾಪಾರ ಉತ್ತೇಜನ ಕೇಂದ್ರ ಮತ್ತು ಕರ್ನಾಟಕ ಸಣ್ಣ ಕೈಗಾರಿಕೆಗಳ ಸಂಘದ ಸಮಾಲೋಚಕ ಸತೀಶ್ ಕೋಟ, ಮಾರಂ ತಿಪ್ಪಣ್ಣ, ದಿನೇಶ್ ಕುಮಾರ್ ವಿ, ಕೇಶವಮೂರ್ತಿ, ಕಿರಣ್ ನಂದಿಕೋಲ, ಲವಕುಮಾರ್ ಸೇರಿದಂತೆ ಇತರರು ಭಾಗವಹಿಸಿದ್ದರು.